ದೇಶ ವಿದೇಶದ ಪ್ರಖ್ಯಾತರ ಜೀವನದಲ್ಲಿ ನಡೆದ ರೋಚಕ ಘಟನೆಗಳ ಮಾಹಿತಿಯನ್ನು Shivamogga news bureau ನಿಮಗಾಗಿ ಪ್ರಸಾರ ಮಾಡಲಿದೆ. ನಾಡಿನ ಖ್ಯಾತ ಸಾಹಿತಿ, ಲೇಖಕ, ಅಂಕಣಕಾರ ಶ್ರೀ ಎಂ ಎನ್ ಸುಂದರಾಜ್ ಬರೆದಿರುವ ಹಿರಿಯರ ಹಾದಿ ಪುಸ್ತಕದ ಖ್ಯಾತ ನಾಮರ ಜೀವನದ ನೈಜ ಪ್ರಸಂಗಗಳು. ಹಿರಿಯರ ಹಾದಿ, ಅವರ ಬದುಕಿನ ಒಂದು ಕತೆ ಸದಾ ಇರಲಿ ನಿಮ್ಮ ಜೊತೆ. ಪ್ರತಿದಿನ ಸಂಜೆ ಏಳಕ್ಕೆ ನಿಮ್ಮ Shivamogga news bureauದಲ್ಲಿ.
ನಮಸ್ಕಾರ. ಪ್ರೊಫೆಸರ್ ಎಂ ಎನ್ ಸುಂದರರಾಜ್ ಅವರ ಹಿರಿಯ ಹಾದಿ ಸಂಚಿಕೆಯ ಈ ಮಾಲಿಕೆಗೆ ತಮ್ಮೆಲ್ಲ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಕನ್ನಡ ಚಿತ್ರರಂಗ ಕಂಡಂತ ಶ್ರೇಷ್ಠ ಹಾಸ್ಯ ನಟ ಟಿ ಎನ್ ಬಾಲಕೃಷ್ಣ ಬಾಲಣ್ಣ. ಹಾಸ್ಯ ನಟ ಅಂದ್ರೆ ಅಷ್ಟೇ ಅಂದ್ರೆ ತಪ್ಪಾಗತ್ತೆ. ಒಳ್ಳೆಯ ಪೋಷಕ ನಟ, ಒಳ್ಳೆಯ ತಂ- ತಂತ್ರಜ್ಞ, ಹಿರಿಯ ಕಲಾವಿದರು, ಸುಮಾರು ಇನ್ನೂರೈವತ್ತಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದಂತ ಅಪರೂಪ ಅಪರೂಪದ ಕಲಾವಿದರು ಬಾಲಣ್ಣ. ಅವರ ಒಂದು ಮಾತಾಡುವಂತ ಮ್ಯಾನರಿಸಮ್, ಅವರ ಅಭಿನಯ ಎಲ್ಲದೂ ಇವತ್ತಿಗೂ ಸಹ ಅಷ್ಟು ಜನಪ್ರಿಯತೆ ಪಡೆದಿದೆ. ಅವರು ಮೂಲತಃ ಅರಸೀಕೆರೆಯವರು. ಆದರೆ ಅವರ ಹೆತ್ತವರು ಅವರು ಸಣ್ಣ ಮಗು ಇದ್ದಾಗಲೇ ಯಾವುದೋ ವೈದ್ಯಕೀಯ ಚಿಕಿತ್ಸೆಯ ಕಾರಣ ಕಾರಣಕ್ಕಾಗಿ ಇವರನ್ನ ಬೇರೆಯವರಿಗೆ ಮಾರಿ ಹೋಗಿರ್ತಾರೆ. ಅದಾದ ನಂತರ ಬಾಲಣ್ಣವರು ತಮ್ಮ ಯೌವನದ ಅವಸ್ಥೆಯಲ್ಲಿ ಕಿವಿಗಳನ್ನ ಕಳ್ಕೊಂತಾರೆ. ಅವರಿಗೆ ಕೇಳಿಸೋ ಅಂದ್ರೆ ಕಿವುಡ ಕಿವಿ ಕಿವುಡಾಗುವಂತ ಒಂದು ಸಂದರ್ಭ ಬರುತ್ತೆ. ಹಾಗಾಗಿ ಅವರು ಬಹಳ ಕಷ್ಟಪಟ್ಟು ಅನೇಕ ವೃತ್ತಿ ರಂಗಭೂಮಿಗಳಲ್ಲಿ ಕೆಲಸ ಮಾಡಿ, ಗುಬ್ಬಿ ವೀರಣ್ಣ ಅವರ ಕಂಪ್ನಿ ಇರ್ಬೋದು, ನೀಲಕಂಠಪ್ಪ ನಾಟ್ಯ ಕಂಪ್ನಿ ಇರ್ಬೋದು, ಅನೇಕ ಕಂಪ್ನಿಗಳಲ್ಲಿ ಆ ಒಂದು ನಾಟಕ ಕಂಪ್ನಿ ಅಂದ್ರೆ ಎಲ್ಲಾ ತರದ ಕೆಲಸಗಳು ಮಾಡ್ಬೇಕು. ರಂಗ ಸಜ್ಜಿಕೆ ಇರ್ಬೋದು, ಪೇಂಟಿಂಗ್ ಇರ್ಬೋದು, ಹಾರ್ಮೋನಿಯಂ ಇರ್ಬೋದು, ಸಂಭಾಷಣೆ ಬರೆಯೋದಿರ್ಬೋದು, ಆ, ಎಲ್ಲ ವಿಭಾಗದಲ್ಲೂ ಕೆಲಸ ಮಾಡಿ ಆ, ರಂಗಭೂಮಿಯಲ್ಲಿ ಅತ್ಯಂತ ಪರಿಣಿತಿಯನ್ನ ಪಡಿತಾರೆ ಅವರು. ಅವರು ನಂತರದ ದಿನಗಳಲ್ಲಿ ಅವರು ಕನ್ನಡ ಚಿತ್ರರಂಗದಲ್ಲಿ ಅವರಿಗೆ ವಿಶೇಷವಾಗಿ ಈ ಪೋಷಕ ಪಾತ್ರಗಳಿಗೆ, ಆ ವಿಲನ್ ಪಾತ್ರಗಳನ್ನು ಮಾಡಿದ್ದಾರೆ, ಹಾಸ್ಯ ಪಾತ್ರಗಳನ್ನು ಮಾಡಿದ್ದಾರೆ. ಅನೇಕ ಅವಕಾಶಗಳು ಬಂದಾಗ ಅವರ ಮದ್ರಾಸ್, ಅಂದಿನ ದಿನಗಳಲ್ಲಿ ಕನ್ನಡ ಚಿತ್ರೀ ಚಿತ್ರಗಳ ಚಿತ್ರೀಕರಣ ಮದ್ರಾಸ್ನಲ್ಲಿ ನಡೀತಾ ಇತ್ತು, ಅಲ್ಲಿ ಹೋಗಿರ್ತಾರೆ. ಅಂತ ಒಂದು ಸಂದರ್ಭದಲ್ಲಿ ಅವರು ಶೂಟಿಂಗ್ ನಲ್ಲಿ ನಿರತರಾಗಿದ್ದಾಗ ಅವರ ಊರಿನಿಂದ ಕೆಲವು ಸಂಬಂಧಿಕರು ಅವರನ್ನ ನೋಡೋದಕ್ಕೆ ಮದ್ರಾಸಿಗೆ ಬರ್ತಾರೆ. ಮದ್ರಾಸಿಗೆ ಬಂದಾಗ ಬಾಲಣ್ಣವ್ರು ಈ ತರ ಒಂದು ಸ್ಟುಡಿಯೋದಲ್ಲಿ ಶೂಟಿಂಗ್ ಇರೋದು ಅವ್ರಿಗೆ ಗೊತ್ತಾಗತ್ತೆ. ಆ ಸ್ಟುಡಿಯೋಗೆ ತೆರಳ್ತಾರೆ ಅವರು. ಆದ್ರೆ ಒಳಗಡೆ ಶೂಟಿಂಗ್ ನಡೀತಾ ಇದ್ದ ಕಾರಣ ಆ ಸ್ಟುಡಿಯೋ ದಲ್ಲಿ ಆ ಸೆಕ್ಯೂರಿಟಿ ಅವರು ಈ ಸಂಬಂಧಿಕರನ್ನ ಸ್ಟುಡಿ ಸ್ಟುಡಿಯೋ ಒಳಗಡೆ ಬಿಡೋದಿಲ್ಲ. ಸೊ ಬೆಳಗಿಂದ ಸಂಜೆ ತನಕ ಆ ಸಂಬಂಧಿಕರು ಆ ಸ್ಟುಡಿಯೋದ ಬಾಗಿಲಲ್ಲಿ ಕೂತು ಬಾಲಣ್ಣ ಅವರಿಗೋಸ್ಕರ ಕಾಯ್ತಾ ಇರ್ತಾರೆ. ಬಾಲಣ್ಣವರು ರಾತ್ರಿ ಶೂಟಿಂಗ್ ಮುಗಿಸ್ಕೊಂಡು ಹೊರಗಡೆ ಬಂದಾಗ ಈ ಊರಿನಿಂದ ಬಂದ ಸಂಬಂಧಿಕರಿಗೆ ಊಟ ಉಪಚಾರವಿಲ್ಲದೆ ಕಂಗಾಲಾಗಿ ಹೋಗಿರ್ತಾರೆ. ಇದನ್ನು ಮನಗಂಡ ಬಾಲಣ್ಣವರು ಬಹಳ ಒಂದು ಬೇಜಾರಾಗಿ ನಂದೇ ಒಂದು ಸ್ಟುಡಿಯೋ ಓಪನ್ ಮಾಡ್ಬೇಕು ನಾನು ಅಂತ ಅವರು ಪರಿಗಣನೆ ಮಾಡಿ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ನೂರು ರೂಪಾಯಿಗಳ ಬಾಂಡ್ಗಳನ್ನ ಪ್ರತಿ ಕಲಾವಿದರಿಂದ ಸ್ವೀಕರಿಸಿ ಬೆಂಗಳೂರಿನ ಉತ್ತರಹಳ್ಳಿ ಬಳಿ ಅಭಿಮಾನ್ ಸ್ಟುಡಿಯೋ ಅನ್ನೋ ಒಂದು ಸ್ಟುಡಿಯೋನ ಸ್ಥಾಪಿಸ್ತಾರೆ.
ಅದೊಂದು ಫುಲ್ ಫ್ಲೆಜ್ಡ್ ಆಗಿ ಸ್ಟುಡಿಯೋ ಆಗ್ಬೇಕು, ಆ ಚಿತ್ರ ಕನ್ನಡ ಚಿತ್ರಗಳು ಚಿತ್ರೀಕರಣಕ್ಕೆ ಮದ್ರಾಸಿಗೆ ಹೋಗೋದನ್ನ ತಪ್ಪಿಸಿ ಅದು ಬೆಂಗಳೂರಿನಲ್ಲೇ ಆಗ್ಬೇಕು ಅನ್ನೋ ಒಂದು ಪರಿಕಲ್ಪನೆಯಿಂದ ಅದನ್ನ ಶುರು ಮಾಡ್ತಾರೆ. ಅದು ಪೂರ್ಣವಾಗಿ ಮುಗಿಯದಿದ್ದರೂ ಅನೇಕ ಚಿತ್ರೀಕರಣಗಳು ಅಲ್ಲಿ ನಡೆಯುತ್ತೆ. ಆದ್ರೆ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಬಾಲಣ್ಣವ್ರು ತೀರ್ಕೊಳ್ಳುವಾಗಲೂ ಸಹ ಆ ಸ್ಟುಡಿಯೋದ ಕೆಲಸಗಳು ಪೂರ್ತಿ ಆಗಿರಲಿಲ್ಲ. ಆದರೆ ಈ ಅಭಿಮಾನ್ ಸ್ಟುಡಿಯೋ ಅವರ ಕನ್ನಡ ಪರ ಮನಸ್ಸು, ಅವರ ಸ್ವಾಭಿಮಾನಕ್ಕೆ ಪ್ರತೀಕವಾಗಿ ನಿಂತಿತ್ತು ಅಂತ ಹೇಳಿದ್ರೆ ಆಶ್ಚರ್ಯ ಇಲ್ಲ. ನಮಸ್ಕಾರ.